ಸಾಧ್ಯವಾದ್ರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವ್ರನ್ನೇ ಹೋಗಿ ಭೇಟಿ ಮಾಡ್ಬೇಕು ನಾವು. ಯಾಕಂದ್ರೆ ಇಂಥದ್ದನ್ನ ಸಹಿಸ್ಕೊಳ್ಳೋಕೆ ನಮಗೆ ಸಾಧ್ಯ ಇಲ್ಲ. I will request my leaders, Ash including Ashok L O P, Vijayendra, President of B J P, and all legislators should go to Delhi uh, to give our memorandum to President of India to dismiss this government.
Sir, ಮೊನ್ನೆ ಗವರ್ನರ್ ಕೂಡ ಇದ್ರು ಸರ್ ಸ್ಟೇಜ್ ಮೇಲೆ.
ನೋಡಿ, ಗವರ್ನರ್ಗೆ ಸಂಬಂಧ ಬರೋದಿಲ್ಲ. ಏನಾಗುತ್ತೆ, ಸರ್ಕಾರ ಒಂದು ಆಹ್ವಾನ ಕೊಟ್ಟಾಗ ಅಲ್ಲಿ ಏನಾಗಿದೆ ಅನ್ನೋದು ಅವ್ರ ಸಂಬಂಧ ಅಲ್ಲ. ಅವ್ರು ಬಂದು ಕುತ್ಕೊಂಡ್ರಂತಂದ್ರೆ ಅವರೇನು ಅದನ್ನು ಆರ್ಗನೈಸರ್ ಅಲ್ಲ. ನೀವು ಅವ್ರನ್ನೂ ಒಂದು ಸಮಯ ತಪ್ಪು ದಾರಿಗೆ ಎಳೆದಿದ್ದೀರಿ ಅಂತಲೇ ಅರ್ಥ. ಆಗಿದ್ರೂ ಕೂಡ ಈ ಸರ್ಕಾರದ ವಿರುದ್ಧ ಗವರ್ನರ್ ಅವರು ಕ್ರಮ ಜರುಗಿಸಬಹುದು. ಆದ್ರಿಂದಾಗಿ ನಾನು ಅವರಲ್ಲಿ ಈಗ ಮನವಿ ಮಾಡ್ತೇನೆ. ಈಗ ನಾವು ಮನವಿ ಕೊಡೋರು ಇದ್ದೇವೆ. ಗವರ್ನರ್ ಅವರಲ್ಲಿ, ಗೌರವಾನ್ವಿತ ರಾಜ್ಯಪಾಲರಲ್ಲಿ ನಾವು ಮನವಿ ಮಾಡ್ತೇವೆ, ತಕ್ಷಣ ಈ ಸರ್ಕಾರವನ್ನ ಡಿಸ್ಮಿಸ್ ಮಾಡಲಿಕ್ಕೆ ರೆಕಮೆಂಡ್ ಮಾಡಬೇಕು.
ರಾಷ್ಟ್ರಪತಿ ಕಳಿಸ್ಬೇಕು.
ಅಂತ ಪರಿಸ್ಥಿತಿ ಬಂದ್ರೆ ನಾವೆಲ್ಲರೂ ಕೂಡ ರಾಷ್ಟ್ರಪತಿಗಳನ್ನು ಭೇಟಿ ಮಾಡಿ ನಮ್ಮ ಮನವಿಯನ್ನ ಸಲ್ಲಿಸೋರಿದ್ದೇವೆ ಅಂತಕ್ಕಂಥದ್ದನ್ನ ನಿಮ್ಮ ಮಧ್ಯದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.